ಸಿ ಅಂದ್ರೆ ಈ ಬೆನ್ನು ಮೂಳೆ ಸಮಸ್ಯೆ ಇದೆಯಲ್ಲ, ಸೊ ಇದು ಇಂಥವ್ರಿಗೆ ಅಂತ ಕಾಡುತ್ತಾ?
ಇಂಥವ್ರಿಗೆ ಅಂತಾನೆ ಕಾಡೋದಿಲ್ಲ.
ಅಂದ್ರೆ ಫಾರ್ ಎಕ್ಸಾಂಪಲ್ ಸ್ಥೂಲಕಾಯ ಇದ್ದವ್ರಿಗೆ ಹೆಚ್ಚು ಬರುತ್ತಾ, ಅಥವಾ ಬೆನ್ನು ಮೂಳೆಗೆ ಅಂತಾನೆ ಎಕ್ಸಸೈಸ್ ಯಾವ್ದಾರ ಇದೆ?
ಇದು ನನಗೆ ಮೊನ್ನೆ ಒಬ್ರು ಇದೇ ತರ ಕೇಳಿದ್ರು, ಯಾರೋ ಸರ್ ಯಾರು ತುಂಬಾ ಎತ್ತರ ಇತ್ತು ಅಂತಂದ್ರೆ ಬೆನ್ಮೂಳೆ ತೊಂದರೆ ಜಾಸ್ತಿ ಬರುತ್ತೆ ಅಂತ ಅಂತ ಹೇಳಿ. ಅದಕ್ಕೆ ನಾನು ವಾಪಸ್ ಕೇಳಿದ್ದು, ಎತ್ತರವಾದ ಬಿಲ್ಡಿಂಗ್ ಇತ್ತು ಅಂದ್ರೆ ಬಿಲ್ಡಿಂಗ್ ವೀಕಾ? ಇಲ್ಲ. ಬಿಲ್ಡಿಂಗ್ ವೀಕ್ ಆಗಿ ಕಟ್ಟಿದ್ರೆ ಮೂರ್ ಫ್ಲೋರ್ ಇರೋ ಬಿಲ್ಡಿಂಗು ಬೀಳುತ್ತೆ, ಚೆನ್ನಾಗಿ ಕಟ್ಟು ಅಂತಂದ್ರೆ ನೂರ್ ಫ್ಲೋರ್ ಇರೋ ಬಿಲ್ಡಿಂಗು ನಿಲ್ಲುತ್ತೆ.
ಹೌದು,
ಸೊ ಇದ್ರ ಏನು ಅಂತಂದ್ರೆ ನಮ್ಮ ದೇಹ ಈಗೊಂದು ತುಂಬಾ ಕಾಮನ್ ಆಗಿ ಎಲ್ಲರೂ ತಪ್ಪು ತಿಳ್ಕೊಂಡಿರೋದೇನು ಅಂತಂದ್ರೆ, ಒಂದು ತೂಕ ಎಲ್ರಿಗೂ ಸಮ, ಎಪ್ಪತ್ತು ಕೆಜಿ ಇರಬೇಕು. ಎಪ್ಪತ್ತಕ್ಕಿಂತ ಜಾಸ್ತಿ ಇತ್ತು ಅಂತಂದ್ರೆ ಅದು ಅನಾರೋಗ್ಯ. ಈ ಒಂದು ಎತ್ತರಕ್ಕೆ ಇಷ್ಟು ತೂಕ ಇರಬೇಕು. ಇದು ತುಂಬಾ ಪಾಶ್ಚಾತ್ಯವಾಗಿ ಬಂದಿರತಕ್ಕಂಥ ಒಂದು ಯೋಚನೆ. ಇದು ನಮ್ಮಲ್ಲಿ ನೀವು ಒಂದು ಮೂವತ್ ನಲ್ವತ್ತು ವರ್ಷದ ಹಿಂದೆ ಹೋಗಿತ್ತು ಅಂತಂದ್ರೆ ತೂಕಕ್ಕೆ ಪ್ರಾಮಾಣ್ಯತೆ ಕೊಟ್ಟಿದ್ದಿಲ್ಲ, ಫಿಟ್ನೆಸ್ ಪ್ರಾಮಾಣ್ಯತೆ ಕೊಟ್ಟಿದ್ದಾರೆ. ಸಿ ಏನಂತಂದ್ರೆ ನೀವು ಫಿಟ್ ಆಗಿದ್ದೀರಾ, ಆರೋಗ್ಯಕರವಾಗಿದ್ದೀರಾ ಅಂತಂದ್ರೆ ನಿಮ್ಮ ದೇಹದ ತೂಕವನ್ನ ದೇಹನೇ ನಿರ್ಣಯಿಸ್ಕೊಳ್ಳುತ್ತೆ. ಸ್ವಲ್ಪ ದಪ್ಪ ಇರ್ತಾರೆ, ಕೆಲವೊಬ್ರು ಸ್ವಲ್ಪ ಸಣ್ಣ ಇರ್ತಾರೆ, ಕೆಲವೊಬ್ರು ಒಂದ್ ಸ್ವಲ್ಪ ಎತ್ತರ ಇರ್ತಾರೆ, ಸ್ವಲ್ಪ ಸಣ್ಣ ಇರ್ತಾರೆ. ಹಾಗಂತ ಹೇಳಿ ಎಲ್ಲ ದಪ್ಪ ಇರೋರ್ಗೂ ಸ್ಪೈನ್ ತೊಂದರೆ ಬರುತ್ತೆ ಅಂತಲ್ಲ. ದಪ್ಪ ಇರೋರಿಗೆ ಅನಾರೋಗ್ಯಗಳು ಸಾಕಷ್ಟು ಬರುತ್ತೆ. ದಪ್ಪ ಇಲ್ಲದೆ ವ್ಯಾಯಾಮ ಇಲ್ಲದೆ ಒಂದೇ ಕಡೆ ಕೂತಿತ್ತು ಅಂದ್ರೆ ಸ್ಪೈನ್ ತೊಂದರೆ ಬರೋದು ಸಹಜ. ಹಂಗಂತಂದ್ರೆ ಸಣ್ಣ ಇರೋರಿಗೆ ಸ್ಪೈನ್ ತೊಂದರೆ ಬರೋದೇ ಇಲ್ಲ ಅಂತಾನೂ ಅಲ್ಲ. ಇದೆಲ್ಲ ನಿರ್ಭರ ಆಗೋದು ನಿಮ್ಮ ದೇಹದ ಶಕ್ತಿ ಹೇಗಿದೆ, ನೀವು ಎಷ್ಟು ಚೆನ್ನಾಗಿ ನಿಮ್ಮ ಬೆನ್ನಿನ ಆರೋಗ್ಯನ ಕಾಪಾಡ್ಕೊಂಡಿದ್ದೀರಾ, ಅದಕ್ಕೆ ನೀವು ಎಷ್ಟು ಪ್ರಯತ್ನ ಮಾಡಿದ್ದೀರಾ, ಅದ್ರ ಮೇಲೆ ಅದರ ಎಂಟೈರ್ ಪ್ರಾಸೆಸ್.
ರಚನೆ ಅಂದ್ರೆ ಬೆನ್ನು ನೋವಿನ ಸಮಸ್ಯೆ ಬರಬಾರ್ದು ಅಂತಂದ್ರೆ ಅದಕ್ಕಾಗಿ ಏನಾದ್ರು ಒಂದಿಷ್ಟು ವ್ಯಾಯಾಮಗಳಿದಾವ?
ಖಂಡಿತ ಖಂಡಿತ ಇದೆ. ಮೂರು ಮುಖ್ಯವಾದ ಅಂಶ ಮತ್ತೆ ನಾನು ಹೇಳೋದು. ಮೊದಲನೇದು, ಒಂದೇ ಕಡೆ ಕೂರೋ ಅಭ್ಯಾಸನ ದಯಮಾಡಿ ಕಮ್ಮಿ ಮಾಡಿ. ಹನ್ನೆರಡು ಗಂಟೆ ಹದಿನಾಲ್ಕು ಗಂಟೆ ಒಂದ್ ಕಡೆ ಕೂರ್ ಕೆಲಸ ಮಾಡ್ಬೇಕಾಗತ್ತೆ, ಅನಿವಾರ್ಯತೆ ಇರುತ್ತೆ. ಒಂದು ಗಂಟೆ ಕಾಲ ಸತತವಾಗಿ ಒಂದ್ ಜಾಗದಲ್ಲಿ ಕೂತ್ರೆ ಒಂದು ಹತ್ತು ನಿಮಿಷ ಒಂದು ವಿರಾಮ ತಗೊಳ್ಳಿ. ಒಂದು ವಿರಾಮ ತಗೊಳ್ಳೋದು ಅಂತಂದ್ರೆ ಇನ್ನೊಂದ್ ಏನಂದ್ರೆ ಹೊಸದು ವಿರಾಮ ತಗೊಂಡು ಇನ್ನೊಂದ್ ಕಡೆ ಹೋಗಿ ಕೂತ್ಕೋತಾರೆ, ಅದರಿಂದ ಉಪಯೋಗ ಇಲ್ಲ. ಒಂದ್ ಕಡೆಯಿಂದ ಕೂತು ಎದ್ದು ಒಂದ್ ಸ್ವಲ್ಪ ಓಡಾಡಿ, ಒಂದು ಸ್ವಲ್ಪ ಕಣ್ಣಿಗೂ ರೆಸ್ಟ್ ಆಗತ್ತೆ, ದೇಹಕ್ಕೂ ರೆಸ್ಟ್ ಆಗತ್ತೆ, ಒಂದ್ ಸ್ವಲ್ಪ ನಡೆದಾಡ್ಕೊಂಡು ವಾಪಸ್ ಬಂದು ನಿಮ್ ಕೆಲಸ ಮುಂದುವರಿಸಿ. ಮೊದಲನೇದು. ಎರಡನೇದು, ವ್ಯಾಯಾಮ ಅತ್ಯಂತ ಮುಖ್ಯ. ಜನರಲ್ ವ್ಯಾಯಾಮ, ಸಾಮಾನ್ಯವಾದ ವ್ಯಾಯಾಮ ಮುಖ್ಯ. ಸಿಂಪಲ್ ಆಗಿ ಬೆಳಗಾಗಿ ಎದ್ದು ನಡೆಯೋದು, ಅಥವಾ ಯಾವ್ದಾದ್ರು ಒಂದು ಆಸಕ್ತಿ ಇರ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳೋದು, ಒಂದು ಸ್ಪೋರ್ಟ್ಸ್ ಆಡೋದು, ಯಾವುದೋ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡೋದು ತುಂಬಾ ಒಳ್ಳೆಯದು. ಅದನ್ನ ಸೂರ್ಯನ ಬೆಳಕಲ್ಲಿ ಮಾಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಸೂರ್ಯನ ಬೆಳಕಿನ ಅವಶ್ಯಕತೆ ತುಂಬಾ ಇದೆ. ಮೂರನೇದು, ತುಂಬಾ ಇವತ್ತಿನ ದಿವಸ ಸಾಕಷ್ಟು ತಪ್ಪು ಮಾಹಿತಿಗಳು ಓಡಾಡ್ತಾ ಇರೋದು ಅಂತಂದ್ರೆ ಡಯಟಿನ ಬಗ್ಗೆ. ಆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಮಾಡ್ತಾರೆ. ಹದಿನಾರು ಗಂಟೆ ಕಾಲ ನಾನು ತಿನ್ನಲ್ಲ, ಎಂಟು ಗಂಟೆ ಕಾಲ ತಿಂತೀನಿ, ಅದನ್ನ ತಿನ್ನಲ್ಲ, ಇದನ್ನ ಮಾತ್ರ ತಿಂತೀನಿ ಅಂತ. ನಾನು ಯೂಶಲ್ ಆಗಿ ನನ್ನ ಆ, ವೈಯಕ್ತಿಕ ನಂಬಿಕೆ ಮತ್ತು ನಾನು ಹೇಳೋದೇನು ಅಂತಂದ್ರೆ, ಯಾವ ಆಹಾರನೂ ಕೆಟ್ಟ ಆಹಾರ ಅಲ್ಲ.
ಕೆಟ್ಟ ಕೆಟ್ಟದಾಗಿತ್ತು ಅಂದ್ರೆ ಅದು ಆಹಾರ ಅಲ್ಲ.
ತಿನ್ಬೇಕು.
ಸೊ ಹಾಗಾಗಿ ಯಾವುದೇ ಆಹಾರ ಆಗಲಿ ಅದಕ್ಕೆ ಆಗಿರ್ತಕ್ಕಂಥ ತನ್ನದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟವಾದ ಪೌಷ್ಟಿಕಾಂಶ ಇದ್ದೇ ಇರುತ್ತೆ. ಮಿತವಾಗಿ ತಿನ್ಬೇಕು. ಇಂಗ್ಲಿಷಲ್ಲಿ ಏನ್ ಕರೀತಾರೆ, ಬ್ಯಾಲೆನ್ಸ್ಡ್ ಡಯಟ್, ಸಮತೋಲನದ ಆಹಾರ. ಎಲ್ಲಾ ಆಹಾರ ಪದಾರ್ಥಗಳನ್ನು ಮಿತವಾಗಿ ತಗೊಳ್ಳಿ, ಟೈಮಿಗೆ ಸರಿ ತಗೊಳ್ಳಿ. ದಿನಕ್ಕೆ ಮೂರು ಸಲ ಕರೆಕ್ಟ್ ಆಗಿ ಟೈಮ್ಗೆ ಹೊಟ್ಟೆಗೆ ಹಸುವಾಗಬೇಕಾದ್ರೆ ಮಿತವಾಗಿ ಆರೋಗ್ಯಕರವಾಗಿ ಊಟ ಮಾಡ್ತು ಅಂತಂದ್ರೆ, ಮಿತವಾದ ವ್ಯಾಯಾಮ, ಸೂರ್ಯನ ಬೆಳಕಿಗೆ ಹೋಗುವಂತಹ ಒಂದು ಪರಿಪಾಠ ಹಾಗೂ ಒಳ್ಳೆ ಪೌಷ್ಟಿಕಾಂಶದ ಸಮತೋಲನದ ಆಹಾರ, ಈ ಮೂರು ತಗೊಂಡ್ರೆ ತೊಂಬತ್ತು ಪ್ರತಿಶತ ಸ್ಪೈನಿನ ತೊಂದರೆನ ಕಂಪ್ಲೀಟ್ ಆಗಿ ನಾವಾಗೆ ವಾಸಿ ಮಾಡ್ಕೋಬಹುದು. ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆನೇ ಬರಲ್ಲ.